ಅವರೆಲ್ಲ ಖತರ್ನಾಕ್ ಕ್ರಿಮಿಗಳು. ಒಬ್ರಿಗಿಂತ ಒಬ್ರು ತಮ್ಮ ಪ್ರೊಫೆಷನ್ನಲ್ಲಿ ಎಕ್ಸ್ಪರ್ಟ್ ಆಗಿದ್ರು. ಕಳ್ಳತನ, ಸುಲಿಗೆ, ದರೋಡೆ, ವಂಚನೆ ಮಾಡೋದನ್ನೇ ಮೈಗೂಡಿಸ್ಕೊಂಡಿದ್ರು. ಮೈಬಗ್ಸಿ ದುಡಿಯೋದ್ ಬಿಟ್ಟು ಅಡ್ಡ ಕಸುಬಿಗೆ ಕೈ ಹಾಕಿದ್ದ ದುರುಳರು Arrest ಆಗಿದ್ದಾರೆ.
ವಂಚನೆ, ಕಳ್ಳತನ, ರಾಬರಿ. Bengaluru ಇನ ಪೊಲೀಸರು ಭರ್ಜರಿ ಬೇಟೆಯಾಡಿದ್ದಾರೆ. ವಿವಿಧ ಠಾಣಾ ವ್ಯಾಪ್ತಿಯಲ್ಲಿ ಕಿಡಿಗೇಡಿಗಳು ಪೊಲೀಸರ ಕೋಳಕ್ಕೆ ಕೈ ಒಡ್ಡಿದ್ದಾರೆ. ದುಬೈ ಬಂಗಾರ ಕೊಡ್ತೀವಿ ಅಂತ ಅರವತ್ತು ಲಕ್ಷ ದರೋಡೆ. ಬಸವೇಶ್ವರ ನಗರ Police ಠಾಣಾ ವ್ಯಾಪ್ತಿಯಲ್ಲಿ ದರೋಡೆಕೋರರು ಲಾಕ್ ಆಗಿದ್ದಾರೆ. ಡಿಸೆಂಬರ್ ಹನ್ನೊಂದರಂದು ದುಬೈ ಚಿನ್ನ ಇದೆ ಕೊಡಿಸ್ತೀವಿ ಅಂತ ಗಿರವಿ ಅಂಗಡಿ ಮಾಲೀಕ ಸಂಕೇತ್ ಎಂಬೋರನ್ನ ಕರೆಸಿಕೊಂಡಿದ್ದ ಗ್ಯಾಂಗ್ ಮಚ್ಚು ತೋರಿಸಿ ಅರವತ್ತು ಲಕ್ಷ ಹಣ ದೋಚಿದ್ರು. ಕ್ರಿಮಿಗಳ ಹೆಜ್ಜೆ ಜಾಡು ಹಿಡಿದ ಪೊಲೀಸರು ಸೈಯದ್ ಇರ್ಫಾನ್, ರೆಜ್ವಾನ್, ದಿವಾಕರ್, ಸತೀಶ್, ಅಶ್ರಫ್ ಎಂಬೋರನ್ನ ಬಂಧಿಸಿ ಐವತ್ಮೂರು ಲಕ್ಷ ನಗದು, ಕೃತ್ಯಕ್ಕೆ ಬಳಸಿದ್ದ ಕಾರನ್ನ ಸೀಸ್ ಮಾಡಿದ್ದಾರೆ.
ನಮ್ಮ ಬಸವೇಶ್ವರನಗರದಲ್ಲೇ ಒಂದು ಇಂದಿರಾನಗರ ಅಂತ ಒಂದು ಏರಿಯಾ ಇದೆ, ಎಲ್ಲ ಆ ಏರಿಯಾದವರು ಇವರೆಲ್ಲ ಸೇರಿಕೊಂಡು ನಾವೆಲ್ಲ ಪ್ಲ್ಯಾನ್ ಮಾಡಿ ಇದನ್ನು ಮಾಡಿದ್ದು ಅಂತ ಅದು ಒಪ್ಕೊಂಡ ಮೇಲೆ ನಮಗೆಲ್ಲ ರಿಕವರಿ ಆಯಿತು. ಅದರಲ್ಲಿ ಒಬ್ಬ ಮೊಹಮ್ಮದ್ ರಿಜು ಇರ್ಫಾನ್ ಅಂತ ಹೇಳಿ ಆತ ಮುಂಬೈಗೆ ಓಡೋಗ್ತಾನೆ. ಮುಂಬೈಗೆ ಓಡೋಗ್ತಾನೆ ಮುಂಬೈಗೆ ಓಡೋದ್ಮೇಲೆ ಅವನ್ನ ಹೇಗೋ ಮಾಡಿ ನಾವು ಕರೆಸ್ಕೊಳ್ತೀವಿ ಒಂದು ಕಡೆ.
ಪಿಜಿಗಳಿಗೆ ಕನ್ನ, ಲ್ಯಾಪ್ಟಾಪ್, ಬೈಕ್ ಕಳ್ಳತನ. ಯಶವಂತಪುರ ಪೊಲೀಸರು ಪಿಜಿಗಳಿಗೆ ಕನ್ನ ಹಾಕ್ತಿದ್ದ ಖದೀಮರ ಹೆಡೆಮುರಿ ಕಟ್ಟಿದ್ದಾರೆ. ಸ್ಟೂಡೆಂಟ್ಗಳಂತೆ ಡ್ರೆಸ್ ಹಾಕೊಂಡು ಪಿಜಿಗಳನ್ನೇ ಟಾರ್ಗೆಟ್ ಮಾಡ್ತಿದ್ದ ಗ್ಯಾಂಗ್ ಲ್ಯಾಪ್ಟಾಪ್ಗಳನ್ನ ಎತ್ಕೊಂಡು ಎಸ್ಕೇಪ್ ಆಗ್ತಿತ್ತು. ಸದ್ಯ ಪ್ರಭು, ಸೆಲ್ವರಾಜ್ ಎಂಬುವರು Arrest ಆಗಿದ್ದು, ಬಂಧಿತರಿಂದ ಐವತ್ತು ಲ್ಯಾಪ್ಟಾಪ್, ಏಳು ಮೊಬೈಲ್ ಫೋನ್ ಜಪ್ತಿ ಮಾಡಲಾಗಿದೆ. ಈ ನಡುವೆ ಶೇಷಾದ್ರಿಪುರಂನಲ್ಲಿ ಇಬ್ಬರು ಬೈಕ್ ಕಳ್ಳರು ಸಿಕ್ಕಿಬಿದ್ದಿದ್ದಾರೆ. ಶಶಿಕುಮಾರ್ ಹಾಗೂ ರಾಹುಲ್ನನ್ನ ಬಂಧಿಸಿರುವ ಯಶವಂತಪುರ ಪೊಲೀಸರು ಇಪ್ಪತ್ತೈದು ಲಕ್ಷ ಮೌಲ್ಯದ ಇಪ್ಪತ್ತು ದ್ವಿಚಕ್ರ ವಾಹನಗಳನ್ನ ವಶಕ್ಕೆ ಪಡೆದಿದ್ದಾರೆ. ಸಿಸಿಬಿ ಪೊಲೀಸರಿಂದ ಚೈನ್ ಲಿಂಕ್ ವಂಚಕ Arrest. ಈ ವಂಚಕ ದಂಪತಿಯ ಹೆಸರು ಸೌಮ್ಯ ಪ್ರದೀಪ್. ಜೆಪಿ ನಗರದಲ್ಲಿ ವಾಸವಾಗಿದ್ದ ಇವರು ಖಾಸಗಿ ಕಂಪನಿಯಲ್ಲಿ ಕೈತುಂಬಾ ಸಂಬಳ ಪಡೆಯುತ್ತಿದ್ರು. ಆದರೆ ಕೋಟಿ ಕೋಟಿ ಹಣ ಮಾಡಬೇಕು ಅಂತ ಇಬ್ಬರ ಹೆಸರಿನ ಅಕ್ಷರಗಳನ್ನು ಸೇರಿಸಿ ಪ್ರಮ್ಯಾ ಅನ್ನೋ ಕಂಪನಿ ತೆಗೆದಿದ್ರು. ಮೂವತ್ತು ಪರ್ಸೆಂಟ್ ಬಡ್ಡಿ ಕೊಡ್ತೀವಿ ಅಂತ ಮೊದಲ ಆರು ತಿಂಗಳು ಬಡ್ಡಿಯನ್ನು ಕೊಟ್ರು. ಇದನ್ನು ನೋಡಿ ಏಳ್ನೂರಕ್ಕೂ ಹೆಚ್ಚು ಜನರು ಮೂವತ್ತು ಕೋಟಿ ಹಣ ಹೂಡಿಕೆ ಮಾಡಿದ್ರು. ಆದ್ರೆ ಕೋಟಿ ಕೋಟಿ ಗಂಟು ಕೈ ಸೇರ್ತಾ ಇದ್ದಂತೆ ದಂಪತಿ ಎಸ್ಕೇಪ್ ಆಗಿದ್ರು. ಇದೀಗ ಸಿಸಿಬಿ ಟೀಮ್ ಇವರನ್ನ ಬೇಟೆಯಾಡಿದೆ. ಎಪ್ಪತ್ತು ಕೋಟಿ ವ್ಯವಹಾರವನ್ನ ಪತ್ತೆ ಹಚ್ಚಿದ್ದು ಪ್ರದೀಪ್ ಹಾಗೂ ವಸಂತ್ ಕುಮಾರ್ನನ್ನ ಬಂಧಿಸಿದ್ದಾರೆ. ಸೌಮ್ಯ ನಾಪತ್ತೆಯಾಗಿದ್ದಾಳೆ.
ಅಧಿಕ ಬಡ್ಡಿ ಆಸೆಗೆ ಬಿದ್ದ ಜನರು ಹಣ ಕಳೆದುಕೊಂಡು ಮುಖ ಮುಖ ನೋಡುವಂತಾಗಿದೆ. ಅಡ್ಡದಾರಿಯಲ್ಲಿ ಹಣ ಮಾಡೋಕೆ ಹೋದ ಕ್ರಿಮಿಗಳು ಕಂಬಿ ಹಿಂದೆ ಸೇರಿದ್ದಾರೆ. Prajwal, T V nine, Bengaluru.